ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ ಹಾಗೂ ಉಪಯುಕ್ತಕರವಾದಂತಹ ಮಾಹಿತಿಗಳನ್ನು ಆಗಾಗ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದ್ರೆ ತ್ರೀ ಜನರೇಷನ್ ಕರ್ಸ್, ಮೂರು ತಲೆಮಾರಿನ ಶಾಪ. ಏನಿದು ತ್ರೀ ಜನರೇಷನ್ ಕರ್ಸ್ ಅಂತ ಹೇಳಿ ಸುದೀರ್ಘವಾಗಿ ಈ ಒಂದು ಸಂಚಿಕೆಯಲ್ಲಿ ತಿಳಿಯೋದಕ್ಕೆ ನಾವು ಪ್ರಯತ್ನ ಪಡೋಣ. ಸಾಮಾನ್ಯವಾಗಿ ನಮಗೆ ಗೊತ್ತಿರುವಂತಹ ವಿಚಾರ, ಯಾವುದೇ ಒಂದು ವ್ಯಾಪಾರದಲ್ಲಿ ನಾವು ತೊಡಗಿಸ್ಕೊಂಡ್ರು ಅದಕ್ಕೆ ಬಂಡವಾಳದ ಅವಶ್ಯಕತೆ ಇರುತ್ತೆ. ಪ್ರಾರಂಭಿಕ ಹಂತದಲ್ಲಿ ಬಂಡವಾಳಕ್ಕೆ ಅಂತೇಳಿ ನಾವು ಸಾಲವನ್ನು ಪಡೆದಿರ್ತೀವಿ. ಆ ಸಾಲವನ್ನು ಮರುಪಾವತಿ ಮಾಡೋ ತನಕನೂ ನಾವು ಶ್ರಮಿಸ್ತಾ ಇರ್ತೀವಿ. ಮರುಪಾವತಿ ಆದ ಬಳಿಕ ಬಂದಂತಹ ಹಣ ಏನಿದೆ ಅದು ನಮಗೆ ಲಾಭವಾಗಿ ಪರಿಣಮಿಸುತ್ತೆ. ಈ ರೀತಿ ಲಾಭವನ್ನ ಸಂಪಾದನೆ ಮಾಡ್ತಾ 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 ಒಂದು ತಲೆಮಾರಿನ ನಂತರ ಮತ್ತೊಂದು ತಲೆಮಾರು ಏನಿದೆ ಅಂದ್ರೆ ಅದೇ ಒಂದು ಕಸುಬನ್ನ ಅಥವಾ ಉದ್ಯೋಗವನ್ನ ಅಥವಾ ವ್ಯಾಪಾರವನ್ನ ಮುಂದೆ ನಡೆಸ್ಕೊಂಡು ಹೋಗ್ಬೋದು, ಅಥವಾ ಆ ವ್ಯಾಪಾರವನ್ನ ಅದನ್ನ ಹಾಗೆ ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಹೋದ್ರೆ ಸಾಕು ಅನ್ನೋಂಥದ್ದು ಕೂಡ ನಾವು ಗಮನಿಸಿರ್ತೀವಿ. ಆದ್ರೆ ಮೂರನೇ ತಲೆಮಾರಿಗೆ ಬಂದಾಗ ಬಹುತೇಕ ಬಾರಿ ಆಗುವಂತ ವಿಚಾರ ಏನು ಅಂದ್ರೆ, ಮೂರನೇ ತಲೆಮಾರಿನ ಒಬ್ಬ ವ್ಯಕ್ತಿ ಅಥವಾ ಒಂದು ಹೆಣ್ಣು ಮಗಳು ಅಥವಾ ಒಬ್ಬ ಗಂಡು ಯಾರೇ ಆಗಿದ್ರು ಸಹ ಮೂರನೇ ತಲೆಮಾರಿಗೆ ಅದೇ ಒಂದು ವ್ಯಾಪಾರನ ಕಂಟಿನ್ಯೂಸ್ ಆಗಿ ಸುಲಲಿತವಾಗಿ ಅದನ್ನ ನಡ್ಸ್ಕೊಂಡು ಹೋಗೋದು ಕಷ್ಟ ಸಾಧ್ಯ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅದಕ್ಕೆ ಬಹಳಷ್ಟು ಕಾರಣಗಳಿರುತ್ತೆ. ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಫ್ಯಾಮಿಲಿ business, ಕುಟುಂಬಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರಗಳಲ್ಲೂ ಸಹ ಈ ರೀತಿಯಾದಂತಹ ಹಲವು ತೊಡಕುಗಳಿರುತ್ತೆ. ಕಾರಣಗಳು ಏನು ಅಂತ ನಾವು ಗಮನಿಸೋದಾದ್ರೆ, ಮೊದಲನೇ ಒಂದು ತಲೆಮಾರು ಬಹಳ ಪರಿಶ್ರಮ ಪಟ್ಟು ಆ ಒಂದು ವ್ಯವಹಾರದಲ್ಲಿ ತೊಡಗಿಸ್ಕೊಂಡು ಹಣವನ್ನು ಸಂಪಾದನೆ ಮಾಡಿ ಆಸ್ತಿಯನ್ನ ಗಳಿಸ್ತಾ ಹೋದಂಗು, ಎರಡನೇ ತಲೆಮಾರು ಏನ್ ಮಾಡುತ್ತೆ ಅಂದ್ರೆ ಆ ಒಂದು ಆಸ್ತಿಯನ್ನ ಹೇಗಾರು ಮಾಡಿ ಹೇಗಾರು ಮಾಡಿ ಸಂರಕ್ಷಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇರುತ್ತೆ ಅನ್ನುವಂಥ ವಿಚಾರ. ಮೂರನೇ ತಲೆಮಾರಿಗೆ ತನ್ನ ಎರಡು ತಲೆಮಾರು ಈ ಹಿಂದೆ ಇರುವಂತ ತಲೆಮಾರಿನ ಶ್ರಮ ಗೊತ್ತಾಗದೇ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಅಡ್ಡದಾರಿಗೆ ಹಿಡಿದು ಆ ಒಂದು ಆಸ್ತಿಯನ್ನ ಮುಳುಗಿಸುವಂತ ಹಂತಕ್ಕೆ ಆ ಮೂರನೇ ತಲೆಮಾರು ಮುಂದಾಗುತ್ತೆ. ಇದಕ್ಕೆ ಹಲವಾರು ಕಾರಣಗಳಲ್ಲಿ ಒಂದೇನು ಅಂತಂದ್ರೆ financialliteracy ಅಂತ ಹೇಳ್ಬೋದು. financialliteracy ಅಂತಂದ್ರೆ ಏನು ಅಂತಂದ್ರೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಜವಾಬ್ದಾರಿ ಮತ್ತೆ ಕಲಿಕೆ ಮತ್ತೆ ಹಣಕಾಸು ಯಂತ್ರಗಳ ಕುರಿತಾದಂತಹ ಮಾಹಿತಿ. ಇದು ಏನಾಗುತ್ತೆ ಅಂದ್ರೆ ಒಂದು ತಲೆಮಾರಿಂದ ಇನ್ನೊಂದು ತಲೆಮಾರಿಗೆ ಎಲ್ಲೋ ಒಂದ್ ಕಡೆ ಪಸರಿಸೋದ್ರಲ್ಲಿ, ಅದರ ಬಗ್ಗೆ ಮಾಹಿತಿನ ಹೇಳ್ಕೊಡೋದ್ರಲ್ಲಿ ಕೆಲವು ಕುಟುಂಬದ ಒಂದು business ವ್ಯಾಪಾರಿಗಳು ಯಾರೇ ಇರ್ತಾರೋ, ಮನೆ ಯಜಮಾನರಾಗಿರೋರು ನಡೆಸ್ತಾ ಇರ್ತಾರೆ, ಅದರಲ್ಲಿ ಹಿರಿಯರಾಗಿದ್ದವರು ಅವರು ನಂತರ ದಿನಗಳಲ್ಲಿ ಅವರು ಹಿರಿಯರಾಗ್ತಾರೆ. ಮುಂಬರುವಂತಹ ಪೀಳಿಗೆಗೆ ಹಣದ ಕುರಿತಾದಂತಹ ಜಾಗೃತ ಜಾಗೃತಿಯನ್ನ ಮೂಡಿಸೋದಕ್ಕೆ ಎಲ್ಲೋ ಒಂದ್ ಕಡೆ ಅವರು ವಿಫಲವಾದಾಗ ಈ ರೀತಿಯಾದಂತಹ ಸಮಸ್ಯೆಗಳು ಉದ್ಭವ ಆಗುತ್ತೆ. ಅದೇ ರೀತಿ ಇನ್ನೊಂದು ವಿಷಯ ಏನು ಅಂತಂದ್ರೆ, ಮುಂದಿನ ಒಂದು ಪೀಳಿಗೆ ಅಂತ ಬರ್ಬೇಕಾದ್ರೆ ನೆಪೋಟಿಸಮ್ ಅನ್ನುವಂಥ ವಿಚಾರ ಸಹ ನಾವು ಅಲ್ಲಲ್ಲಿ ಕೇಳಲ್ಪಡ್ತೀವಿ ಕೇಳ್ಪಟ್ಟಿರ್ತೀವಿ. ಬೇರೆ ಬೇರೆ ರಂಗಗಳಲ್ಲಿ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ಮಕ್ಕಳನ್ನ ಅವರು ಮತ್ತೆ ಮುನ್ನಡೆಸ್ಕೊಂಡು ಬರುವಂತ ಒಂದು ವಿಷಯವನ್ನ ನಾವು ಗಮನಿಸಿರ್ತೀವಿ. ಅದು ರಾಜಕೀಯ ರಂಗ ಆಗಿರ್ಬೋದು, ಸಿನಿಮಾ ರಂಗ ಆಗಿರ್ಬೋದು, ಅಥವಾ ಸಾಹಿತ್ಯ ರಂಗದಲ್ಲೂ ಸಹ ನಾವು ಇದನ್ನ ಗಮನಿಸಿರ್ತೀವಿ ಅನ್ನೋ ವಿಚಾರ. ಈ ನೆಪೋಟಿಸಮ್ ಅನ್ನ ವಿರುದ್ಧವಾದಂತಹ ನಿಲುವುಗಳನ್ನ ಸಹ ಕೆಲವು ಬಾರಿ ಏನಾಗುತ್ತೆ ಅಂದ್ರೆ ಅದೇ ಒಂದು ಕುಟುಂಬದ ಪರಿವಾರದ ಬಂದಂತಹ ಮಕ್ಕಳು ಅಥವಾ ಮೊಮ್ಮಕ್ಕಳು ತೀರ್ಮಾನವನ್ನ ಕೈಗೊಳ್ಳಬಹುದು. ಮತ್ತೆ ಸ್ವತಂತ್ರವಾಗಿ ಇರಬೇಕು, ಅವರ ಅವರ ಆಸೆಗಳನ್ನ ಅವರ ಕನಸುಗಳನ್ನ ಈಡೇರಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನ್ ಮಾಡ್ತಾರೆ, ಬೇರೆ ಬೇರೆ ರೀತಿಯಾದಂತಹ ಹೊಸ ಪ್ರಯೋಗಗಳಿಗೆ ಅವರು ತಮ್ಮನ್ನು ತೊಡಗಿಸ್ಕೊಳ್ಳ ಕೊಳ್ತಾ ಕೊಳ್ತಾ ಏನಾಗ್ತಾರೆ, ಹಣದ ಒಂದು ಅರಿವು ಅಥವಾ ಹಣಕಾಸಿನ ಯಂತ್ರಗಳ ಮಾಹಿತಿ ಅಥವಾ ಖರ್ಚುಗಳಲ್ಲಿ ನಿಯಂತ್ರಣ ಇವೆಲ್ಲ ಇಲ್ಲದೇನೆ ಈ ಆಸ್ತಿಗಳು ಕಳೆದು ಹೋಗುವಂಥ ಸಾಧ್ಯತೆಗಳು ಇರುತ್ತೆ. ಇದಕ್ಕೆ ಪರಿಹಾರ ಇಲ್ವಾ ಅಂತಂದ್ರೆ ಖಂಡಿತವಾಗಿಯೂ ಇದಕ್ಕೆ ಪರಿಹಾರ ಇದೆ. ಆ ಪರಿಹಾರ ಏನು ಅಂತಂದ್ರೆ, ಸಾಧಾರಣವಾಗಿ ತಾತಂದಿರು ನಡೆಸ್ಕೊಂಡಂತಹ ಒಂದು ಸಂಸ್ಥೆಗಳೇನಿರ್ತಾವೋ ಅಥವಾ ಫ್ಯಾಮಿಲಿ business ಏನಿರುತ್ತೆ, ಆ business ಗೆ ತಕ್ಕಂತಹ ಬದಲಾವಣೆಗಳಾಗಿದೆಯಾ, ಈಗಿನ ಒಂದು ಕಾಲಘಟ್ಟಕ್ಕೆ ಯಾವ ಯಾವ ರೀತಿಯಾದಂತಹ ಬದಲಾವಣೆಗಳ ಅವಶ್ಯಕತೆ ಇದೆ, ಹೊಸ ತಂತ್ರಜ್ಞಾನಗಳನ್ನು ಆ ವ್ಯಾಪಾರದೊಳಗೆ ತರಕ್ಕೆ ಸಾಧ್ಯ ಇದೆಯಾ, ಹೊಸ ತಂತ್ರಜ್ಞಾನದ ಮೂಲಕ ಹೊಸದಾಗಿ ಮತ್ತೆ ಪ್ರಾಡಕ್ಟ್ಸ್ಗಳನ್ನು ಅಥವಾ ಸೇವೆಗಳನ್ನು ಅಥವಾ ಉತ್ಪತ್ತಿನ ಹೆಚ್ಚಿಸೋದಕ್ಕೋ ಅಥವಾ ಒಂದು ಆದಾಯವನ್ನು ಹೆಚ್ಚಾಗಿ ಗಳಿಸೋದಕ್ಕೋ ಸಾಧ್ಯತೆಗಳಿದೆಯಾ ಅನ್ನುವಂಥ ಒಂದು ಕುಲಂಕುಷವಾದಂತಹ ವಿಮರ್ಶೆ ಮಾಡೋದಾಗಿರಲಿ, ಮತ್ತೆ ಆ ಒಂದು ಸಂಸ್ಥೆಯನ್ನು ಕಟ್ಟದಂತಹ ಸಂಸ್ಥಾಪಕರೊಂದಿಗೆ ಇರುವಂತಹ ಹಲವಾರು ಜನ ಏನು ಉದ್ಯೋಗಿಗಳಿರ್ತಾರೆ ಅವರ ಜೊತೆಗೆ ಒಂದು ನಂಟನ್ನು ಇಟ್ಕೊಂಡು ಯಾವ ರೀತಿಯ ಒಂದು ಸಂಸ್ಥೆನ ಬೆಳೆಸಲಾಯಿತು ಅದರ ಬಗ್ಗೆ ಇತಿಹಾಸವನ್ನು ಕಲೆ ಹಾಕಿ ನಂತರ ದಿನಗಳಲ್ಲಿ ಆ ಒಂದು ಇತಿಹಾಸಕ್ಕೆ ತಕ್ಕಂತೆ ಅವರು ಅಂದ್ರೆ ಮುಂದಿನ ಪೀಳಿಗೆಯವರು ಸಹ ಅದನ್ನು ಹೇಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಮನಸ್ಥಿತಿಗಳಾಗಿರ್ಬೋದು. ಈ ರೀತಿ ಹಲವಾರು, ಅದೇ ರೀತಿ ಹೊಸದಾಗಿ ಮದುವೆ ಆಗಿದ್ದಾರೆ ಮೂರನೇ ತಲೆಮಾರಿನ ಒಬ್ಬ ವ್ಯಕ್ತಿ ಅಂತಂದಾಗ ಹೊಸದಾಗಿ ಬಂದಂತಹ ಪರಿವಾರಕ್ಕೆ ಬಂದಂತಹ ಹೆಣ್ಣು ಮಗಳಿಗೋ ಅಥವಾ ಗಂಡಿಗೋ ಆ ಒಂದು business ವ್ಯಾಪಾರದ ವ್ಯಾಪಾರದ ಕುರಿತಾದಂಥ ಮಾಹಿತಿಯನ್ನು ಒದಗಿಸ್ಕೊಂಡು ಹೇಗೆ ಅದನ್ನು ಮುನ್ನಡೆಸ್ಕೊಂಡು ಹೋಗ್ಬೋದು, ಹೇಗೆ ಅದನ್ನು ಯಶಸ್ವಿಯಾಗಿ ಇನ್ನೂ ಗಗನಕ್ಕೆ ಎತ್ಕೊಂಡು ಹೋಗ್ಬೋದು ಆ ವ್ಯಾಪಾರ ಅನ್ನೋದ್ರ ಬಗ್ಗೆ ತಿಳುವಳಿಕೆಯನ್ನು ನೀಡುವಂಥ ವಿಚಾರ ಆಗಿರ್ಬೋದು. ಈ ರೀತಿ ಹಲವಾರು ವಿಷಯಗಳನ್ನ ಮಾಡ್ತಾ ಇದ್ದಾಗ ಈ ಒಂದು ತಲೆತಲೆಮಾರಿಂದ ಬಂದಂಥ ಒಂದು ವ್ಯಾಪಾರ ಏನಿದೆ ಅದನ್ನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಸಾಧ್ಯತೆಗಳು ಇರುತ್ತೆ ಅನ್ನುವಂಥ ವಿಚಾರ. ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಸಹ ನಾನೀಗ ಹೇಳ್ದಂಗೆ ತಂತ್ರಜ್ಞಾನದಲ್ಲಿ ಆದಂಥ ಬದಲಾವಣೆಗಳು ಸಹ ಕೆಲವು ಬಾರಿ ವ್ಯಾಪಾರಗಳಿಗೆ ಮುಳುವಾಗುತ್ತೆ ಅನ್ನುವಂಥ ಕಾರಣ. ಯಾಕಂದ್ರೆ ಹೆಚ್ಚಾಗಿ ಅಪ್ಡೇಟ್ ಆಗ್ತಾ ಇರಬೇಕು ಕಾಲಕ್ಕೆ ತಕ್ಕಂತೆ. ಆ ಕಾಲಕ್ಕೆ ತಕ್ಕಂತೆ ಬದಲಾವಣೆಗೆ ಸ್ಪಂದಿಸಿಕೊಂಡು ಅದಕ್ಕೆ ತಕ್ಕಂತೆ ಬದಲಾವಣೆಗಳನ್ನು ಹೊಂದದೇ ಇದ್ದಲ್ಲಿ ಡಾರ್ವಿನರ ಸಿದ್ಧಾಂತದಂತೆ ಸರ್ವೈವಲ್ ಆಫ್ the fittest ಅನ್ನುವಂತಹ ಒಂದು ನೀತಿ ಏನಿದೆ ಅದಕ್ಕೆ ತಕ್ಕಂತೆ ಬದಲಾವಣೆ ಆಗಲಿಲ್ಲ ಅಂದಾಗ ಅಳಿವು ನಿಶ್ಚಿತ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇದು ಹಣಕಾಸಿನ ಕ್ಷೇತ್ರಕ್ಕೂ ಅಷ್ಟೇ, ವ್ಯಾಪಾರದ, ಉದ್ಯೋಗದ ಮತ್ತೆ ಎಲ್ಲ ರೀತಿಯಾದಂತಹ ಕ್ಷೇತ್ರಗಳಲ್ಲೂ ಸಹ ಸರ್ವೈವಲ್ ಬಹಳ ದೊಡ್ಡ ಒಂದು ಪಾತ್ರವನ್ನ ವಹಿಸುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇದಕ್ಕೆ ಮತ್ತೆ ನಾವು ಸೊಲ್ಯೂಷನ್, ಇನ್ನೊಂದು ಸೊಲ್ಯೂಷನ್ ಏನು ಅಂತಂದ್ರೆ ಹಣಕಾಸಿನ ಜಾಗೃತಿಯ ಜಾಗೃತಿಯ ಒಟ್ಟಿಗೆ ಈ ಒಂದು ಎಕ್ಸ್ಪೆನ್ಸಸ್, ಖರ್ಚಿನ ಒಂದು ಕಡಿವಾಣ ಹಾಕೋದು. ಖರ್ಚಿನ ಕಡಿವಾಣ ಹಾಕೋದ್ರ ಮೂಲಕ ಏನಾಗುತ್ತೆ, ಇರುವಂತಹ ಆಸ್ತಿಗಳ ಅಥವಾ ಹಣವನ್ನ ನಿಯಂತ್ರಿಸಬಹುದು. ಮತ್ತೆ ಇರುವಂತಹ ಹಣವನ್ನ ಈಗಿನ ಬೆಲೆ ಏರಿಕೆಯ ಒಂದು ವಾಸ್ತವ ನೆಲೆ ಏನಿದೆ ಆ ಬೆಲೆ ಏರಿಕೆಯ ಶೇಕಡಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಆ ಒಂದು ಹಣಕಾಸಿನ ಒಂದು ವ್ಯವಸ್ಥೆ ಅಡಿಯಲ್ಲಿ ಹಣಕಾಸಿನ ಯಂತ್ರಗಳಲ್ಲಿ ಹೂಡಿಕೆ ಮಾಡೋದರ ಮೂಲಕ ಸಹ ಆಸ್ತಿಯನ್ನ ಇನ್ನೂ ಹೆಚ್ಚಾಗಿ ವೃದ್ಧಿಸಬಹುದು, ಅಂದ್ರೆ ಬೆಳೆಸಬಹುದು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇದು ಈ ಮೂರು ತಲೆಮಾರಿನ ಶಾಪಕ್ಕೆ ಸಂಬಂಧಪಟ್ಟಂತ ವಿಚಾರ. ಅದೇ ರೀತಿ ಇನ್ನೊಂದು ಉಪಯುಕ್ತಕರವಾದಂಥ ಮಾಹಿತಿ ಏನು ಅಂದ್ರೆ ಪ್ರೈವೇಟ್ ಫ್ಯಾಮಿಲಿ trust ಅನ್ನ ರೂಪಿಸೋದು. ಪ್ರೈವೇಟ್ ಫ್ಯಾಮಿಲಿ ಟ್ರಸ್ಟಿನ ಮೂಲಕ ಏನ್ ಮಾಡ್ಬೋದು ಅಂದ್ರೆ ಆಸ್ತಿಗಳ ವರ್ಗಾವಣೆ ಟ್ರಸ್ಟಿಗೆ ಮಾಡಿಕೊಂಡು ಆ ಟ್ರಸ್ಟಿನ ಮುಖೇನ ಎಲ್ಲ ರೀತಿಯಾದಂಥ ಆಪರೇಷನ್ಸ್ಗಳನ್ನ ನಡ್ಸ್ಕೊಂತ ಹೋಗೋದು ಅನ್ನುವಂಥ ವಿಚಾರ. ಎಲ್ಲ ರೀತಿಯಾದಂಥ ಅಂದಿನ ಒಂದು ಚಟುವಟಿಕೆಗಳು ಏನಿರುತ್ತೆ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಅದು ಟ್ರಸ್ಟಿನ ಮೂಲಕ ಫ್ಯಾಮಿಲಿಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನ ನಿರ್ವಹಣೆ ಮಾಡೋ ಒಂದು ಯೋಜನೆಯನ್ನ ಕೈಗೊಳ್ಳಬಹುದು. ಈ ಟ್ರಸ್ಟಿಗೆ ಯಾರು ಮುಖ್ಯಸ್ಥಕ್ಕೆ ವಹಿಸಬೇಕು ಅದರ ಬಗ್ಗೆ ಎಲ್ಲ ನಿರ್ಣಯಗಳನ್ನ ಕೈಗೊಳ್ಳಬೇಕು. ಮತ್ತೆ ಟ್ರಸ್ಟೀಸ್ಗಳನ್ನ ಹೊಸದಾಗಿ ಹೊರಗಡೆ ಇರೋರನ್ನ ಸಹ ಇಲ್ಲಿ ನೇಮಕ ಮಾಡಿ ಎಲ್ಲರ ಒಂದು ಮತಗಳನ್ನ ಯಾಚಿಸುವ ಮೂಲಕ ಅಥವಾ ಅವರ ಅಭಿಪ್ರಾಯಗಳನ್ನ ಕಲೆ ಹಾಕುವ ಮೂಲಕ ಒಂದು ಸುಲಲಿತವಾದಂತಹ ಒಂದು ಸಮಸ್ಯೆಗೆ ಪರಿಹಾರಗಳನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥ ವಿಚಾರ. ಮುಂದಿನ ಒಂದು ತಲೆಮಾರಿಗೆ ಆಸ್ತಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಉದ್ಭವ ಆಗ್ಬೋದು, ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಉದ್ಭವ ಆಗ್ಬೋದು. ಯಾವುದೇ ರೀತಿಯಾದಂತಹ ವೈಮನಸ್ಸುಗಳಿಲ್ಲದೆ ಎಲ್ಲರನ್ನೂ ಸಹ ಉತ್ತಮವಾಗಿ ನಡೆಸಿಕೊಂಡು ಹೋಗುವಂಥ ಒಂದು ಪ್ರಕ್ರಿಯೆನ ಈ ಒಂದು trust ಗಳ ಮೂಲಕ ಮಾಡ್ಕೊಂಡು ಬರ್ಬೋದು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದರಲ್ಲೂ ನಮ್ಮ ದೇಶದಲ್ಲಿ ನೋಡೋದಾದ್ರೆ ಹೆಚ್ ಯು ಎಫ್ ಬಗ್ಗೆ ನಾನು ಈ ಹಿಂದೆ ಹೇಳಿದ್ದೆ. ಹೆಚ್ ಯು ಎಫ್ ಅಂದ್ರೆ ಏನು? ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಅಂತ ಹೇಳ್ತೀವಿ. ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ trust ಮೂಲಕ ಯಾವ ರೀತಿಯಾಗಿ ನಾವು ನಮ್ಮ ಒಂದು ಫ್ಯಾಮಿಲಿನ ಸುರಕ್ಷಿತಗೊಳಿಸಬಹುದು ಅನ್ನೋದು ವಿಚಾರ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಂಡಿದ್ದ ಮಾಹಿತಿ. ಅದನ್ನು ನೀವು ಬಿಡುವಿನ ಸಮಯದಲ್ಲಿ ನೋಡಿ. ಇದು ಕೂಡ ಈ ಮೂರು ಜನರೇಷನ್ ಅಂದ್ರೆ ಮೂರು ತಲೆಮಾರಿನ ಒಂದು ಶಾಪ, ಕರ್ಸ್ ಅಂತ ಏನ್ ಕರಿತೀವಿ, ಅದಕ್ಕೆ ಒಂದು ಸೊಲ್ಯೂಷನ್ ಆದಂತ ಸೊಲ್ಯೂಷನ್ ಆಗಿ ಅದು ಪರಿಣಮಿಸುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಮತ್ತೆ ಉಳಿಸಿದಂತಹ ಯಾವುದೇ ಒಂದು ಆಸ್ತಿಗಳಿರಲಿ, ಆದಾಯಗಳಿರಲಿ, ಅದನ್ನ ಮತ್ತೆ ಇನ್ನೊಂದು ಪೀಳಿಗೆಗೆ ಮುಂದುವರ್ಸ್ಕೊಂಡು ಹೋಗೋದು ಅಷ್ಟೇ ಅಲ್ಲದೆ ಸಮಾಜಕ್ಕೂ ಸಹ ಆ ಒಂದು ಮನೆತನದ, ಆ ಒಂದು ವ್ಯಾಪಾರದ, ಮತ್ತೆ ಆ ಒಂದು business ಮೆನ್ನ ಒಂದು ವಿಶೇಷತೆಯನ್ನು ಸಾರೋದಕ್ಕೆ ಅಂತೇಳಿ ಪ್ರತ್ಯೇಕವಾದಂತಹ ngo ಗಳನ್ನು ರೂಪಿಸೋದಾಗಿರ್ಬೋದು ಅಥವಾ ಚಾರಿಟಬಲ್ ಆರ್ಗನೈಸೇಷನ್ಸ್ಗಳ ಮೂಲಕ ಆ ಒಂದು ಹಸ್ ಹಣವನ್ನು ಹಸ್ತಾಂತರ ಮಾಡಿಕೊಂಡು ಅದರ ಮುಖೇನ ಅವರ ಒಂದು business ಗೆ ಸಂಬಂಧಪಟ್ಟಂತೆ ಮತ್ತು ಅವರ ಒಂದು ಹೆಸರಿಗೆ ಸಂಬಂಧಪಟ್ಟಂತಹ ಪ್ರಚಾರಗಳನ್ನು ಮಾಡಲಿಕ್ಕೆ ಸಹ ಅವಕಾಶಗಳನ್ನು ನಾವು ಎಲ್ಲ ದೇಶದಲ್ಲೂ ಅದನ್ನು ಕಲ್ಪಿಸಿಕೊಡಲಾಗಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದರಲ್ಲೂ ನಮ್ಮ ದೇಶದಲ್ಲಿ ಸಹ ಹಲವಾರು ಈ ಕುಟುಂಬದ ವ್ಯಾಪಾರಿಗಳ ಒಂದು ಸಂಸ್ಥೆಗಳು ಏನಿರುತ್ತೆ ಅಂದರೆ ಕುಟುಂಬದ ವ್ಯಾಪಾರ, ಫ್ಯಾಮಿಲಿ business ಮಾಡ್ಕೊಂಡು ಬಂದವರೆಲ್ಲರೂ ಸಹ ಪ್ರತ್ಯೇಕವಾದಂತಹ ಚಾರಿಟಬಲ್ ಟ್ರಸ್ಟ್ಗಳನ್ನಾಗಿರಲಿ ಅಥವಾ ngo ಗಳನ್ನಾಗಿರಲಿ ಅವರು ರೂಪಿಸಿರ್ತಾರೆ. ಅದರ ಮೂಲಕ ಜನಸೇವೆಯನ್ನು ಮಾಡ್ತಾ ಮತ್ತೆ ಸಮಾಜ ಸೇವೆಯನ್ನು ಮಾಡ್ತಾ ತಮ್ಮನ್ನು ತಾವು ಅಂತಿಮ ದಿನಗಳಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಳ್ಳೋದಕ್ಕೆ ಅವರು ಮುಂದಾಗ್ತಾರೆ. ಮತ್ತೆ ಫಿಲಾಂಥ್ರೋಪಿಕಲ್ ವರ್ಕ್ನಲ್ಲಿ ಸಹ ಅವರು ತೊಡಗಿಸ್ಕೊಳ್ತಾರೆ. ಇದಕ್ಕೆ ಬಹಳಷ್ಟು ಉದಾಹರಣೆಗಳನ್ನು ನಾವು ನಾವು ಅಲ್ಲಲ್ಲಿ ಕಂಡುಕೊಂಡ್ಬರ್ಬೋದು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇದು ಮೂರು ತಲೆಮಾರಿನ ಶಾಪಕ್ಕೆ ಸಂಬಂಧಪಟ್ಟಂಥ ವಿಚಾರ ಮತ್ತೆ ಮೂರು ತಲೆಮಾರಿನ ಶಾಪಕ್ಕೆ ಪರಿಹಾರಗಳು ಏನು ಅನ್ನೋದರ ಕುರಿತಾದಂಥ ಮಾಹಿತಿ. ಈ ಮಾಹಿತಿ ತಮಗೆ ಇಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ನಮ್ಮ ಈ ಒಂದು ವಿಡಿಯೋದ ಕೆಳಗೆ ನೀವು ಅದು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಇನ್ನೊಬ್ಬರಿಗೂ ಸಹ ಈ ಮಾಹಿತಿಗಳನ್ನೆಲ್ಲ ಹಂಚಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ, ಪರಿವಾರದವರಿಗೂ ಸಹ ಇದನ್ನು ಶೇರ್ ಮಾಡಿ. ತಪ್ಪದೆ ನಮ್ಮ ವಿಡಿಯೋನ ಲೈಕ್ ಮಾಡಿ. ಇದರಿಂದ ಬಹಳಷ್ಟು ಜನಕ್ಕೆ ನಮ್ಮ ಯೂಟ್ಯೂಬ್ ಅಲ್ಗಾರಿದಮ್ ಮೂಲಕ ಮಾಹಿತಿಗಳು ಒದಗಿಸ್ತಾ ಹೋಗುತ್ತೆ ಅನ್ನುವಂಥದ್ರಲ್ಲಿ ಎರಡನೇ ಮಾತಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.